ನಮಸ್ಕಾರ. ರಾಮನಗರದ ಜನತೆಗೆ ಹಾಗೂ ರಾಮೋತ್ಸವದ ಶುಭಾಶಯಗಳು. ರಾಮನಗರದ ಜನಪ್ರಿಯ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ರವರ ನೇತೃತ್ವದಲ್ಲಿ D K S charitable trust ವತಿಯಿಂದ ಇವತ್ತು ಏನು ನಾಲ್ಕು ದಿನಗಳ ಕಾಲ ರಾಮೋತ್ಸವವು ಎಂದೂ ಕಂಡರಿಯದ ರೀತಿಯಲ್ಲಿ ಮನೆ ಮಾತಾಗಿ ಮನೆ ಮಂದಿ ಎಲ್ಲ ಸೇರಿ ಮಾಡ್ತಾ ಇರುವಂತಹ ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಹುಸೇನ್ ರವರಿಗೆ ತುಂಬ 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 ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಏನು ಅವರ ಹೇಳ್ತಾ ಇದ್ರು, ಅವರ ಮಾತಿನಲ್ಲಿ ಏನಿರ್ತಾ ಇದೆ ಅಂದ್ರೆ, ಗೆಲ್ಲೋದಕ್ಕೆ ಮುಂಚೆ ನಾನು ನಿಮ್ಮ ಮನೆ ಶಾಸಕ ಅಲ್ಲ, ಸೇವಕನಾಗಿ ಕೆಲಸ ಮಾಡಬೇಕು ಅಂತ. ಅದೇ ರೀ ನಿಟ್ಟಿನಲ್ಲಿ ಈಗ ಎರಡೂವರೆ ವರ್ಷಗಳಲ್ಲಿ ಗ್ರಾಮೀಣ ಮಟ್ಟದಲ್ಲಿ, ಪಂಚಾಯತಿ ವ್ಯಾಪ್ತಿನಲ್ಲಿ, ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಸಮಸ್ಯೆಗಳನ್ನು ಆಲಿಸಿ, ಅವರ ಕಷ್ಟ ಸುಖಗಳನ್ನು ಆಲಿಸಿ, ಸಾವು ನೋವುಗಳಲ್ಲೂ ಕೂಡ ಭಾಗವಹಿಸಿ, ಏನಾದ್ರು ಹೊಸದಾಗಿ ರಾಮನಗರಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಿಟ್ಟಿನಲ್ಲಿ ಅವರ ಕನಸುಗಳನ್ನು ಈಡೇರಿಸುವಂತ ನಿಟ್ಟಿನಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನ ಎರಡೂವರೆ ವರ್ಷ ಆದ್ಮೇಲೆ ಇಪ್ಪತ್ತಾರನೇ ಸಾಲಿನಲ್ಲಿ ನಾಲ್ಕು ದಿನಗಳ ಕನಕೋತ್ಸವವನ್ನ ನಡೀತಿದ್ದಂಥ ಕನಕಪುರದ ರೀತಿಯಲ್ಲಿ ರಾಮನಗರದಲ್ಲಿ ರಾಮೋತ್ಸವ, ಚನ್ನಪಟ್ಟಣದಲ್ಲಿ ಗೊಂಬೆ ಉತ್ಸವ, ಮಾಗಡಿನಲ್ಲಿ ಕೆಂಪೇಗೌಡ ಉತ್ಸವ, ಕುಣಿಗಲ್ನಲ್ಲಿ ಕುಣಿಗಲ್ ಉತ್ಸವವನ್ನ ಏನು D K S charitable trust ಅವರ ಕನಸು ನನಸು ಮಾಡುವ ರೀತಿಯಲ್ಲಿ ಇವತ್ತು ರಾಮನಗರವನ್ನ ಅದ್ಧೂರಿಯಾಗಿ ಅದ್ಧೂರಿಯಾಗಿ ರಾಮನಗರದ ಭೂಪಟದಲ್ಲಿ ಇತಿಹಾಸದಲ್ಲಿ ಸೇರುವಂತ ರೀತಿಯಲ್ಲಿ ಮಾಡಿದ್ದಾರೆ. ಎಂತೆಂಥ ಕಾರ್ಯಕ್ರಮಗಳು ರಾಮನಗರದ ಸಾರ್ವಜನಿಕವಾಗಿ ಪ್ರತಿ ಮನೆ ಮನೆಯಲ್ಲೂ, ಹಳ್ಳಿ ಹಳ್ಳಿನಲ್ಲಿ, ಚಿಕ್ಕ ಮಕ್ಕಳಲ್ಲಿದ್ದ ವಯೋವೃದ್ಧದವರೆಗೂ ಕೂಡ ಇರುವಂತ ಪ್ರತಿಭೆಗಳನ್ನ ಗುರುತಿಸುವಂತ ಅನಾವರಣವನ್ನ ಮಾನ್ಯ ಶಾಸಕರು ಮಾಡಿದ್ದಾರೆ. ಪ್ರತಿ ಊರಿನಲ್ಲೂ, ಪ್ರತಿ ಬೀದಿ ಬೀದಿನಲ್ಲಿ ರಂಗೋಲಿ ಸ್ಪರ್ಧೆಯಂತೂ ಕಣ್ಮನ ಸೆಳೆಯುವಂತ ರೀತಿನಲ್ಲಿ ಆನಂದ ಬಾಷ್ಪವನ್ನು ಪುಷ್ಪವನ್ನು ಅರ್ಪಿಸುವಂತ ರೀತಿಯಲ್ಲಿ ರಂಗೋಲಿ ಸ್ಪರ್ಧೆ ಆಗ್ಬೋದು, ಜಾನಪದ ಸ್ಪರ್ಧೆ ಆಗ್ಬೋದು, ಮ್ಯಾರಥಾನ್ ಓಟ ಆಗ್ಬೋದು, ರಂಗಭೂಮಿ ಕಲಾವಿದರಿಂದ ರಂಗಭೂಮಿ ಸ್ಪರ್ಧೆ ಆಗ್ಬೋದು, ಮಕ್ಕಳಿಂದ ಹಿಡಿದು ಹಿಡಿದು ವಾಯ್ಸ್ ಆಫ್ ರಾಮನಗರ ಹಾಗೂ ಇನ್ನಿತರೆ ಕಾರ್ಯಕ್ರಮ ಚಟುವಟಿಕೆಗಳು ಒಂದ ಎರಡ ಮೂರ ನಾಲ್ಕು, ಅದಕ್ಕಿಂತ ಮಿಗಿಲಾಗಿ ಇಡೀ ರಾಮನಗರದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದ ದೇವತೆಗಳನ್ನ ಕರೆದು ರಾಮನಗರದ ಇತಿಹಾಸವನ್ನ ಇನ್ನೂ ಎತ್ತರಕ್ಕೆ ತಕೊಂಡೊಯ್ದಂತ ಮಹಾನ್ ವ್ಯಕ್ತಿ ನಮ್ಮ ಶಾಸಕರು ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಉತ್ತರ ಭಾರತದಲ್ಲಿ ಅಯೋಧ್ಯೆ ಇದೆ, ಅಯೋಧ್ಯೆ ಅಂತ ಹೇಳ್ತಾರೆ. ದಕ್ಷಿಣ ಭಾರತದಲ್ಲಿ ರಾಮ ಭೂಮಿ, ರಾಮ ಇಲ್ಲಿ ವಾಸ ಇದ್ದ ಅಂತ ಹೇಳ್ತಾರೆ. ಆ ರಾಮನ ಪುಣ್ಯ ಕ್ಷೇತ್ರವಾದಂತ ರಾಮದೇವರ ಬೆಟ್ಟದ ತಪ್ಪಲಿನಲ್ಲಿ ಮಹಾಯಜ್ಞವನ್ನ ಮಾಡಿಸಿ ಎಲ್ಲಾ ದೇವನ್ ದೇವತೆಗಳನ್ನ ಕರೆಸಿ ಭೂಲೋಕವನ್ನ ಸೃಷ್ಟಿಸಿ ಧರೆಗೆ ಇಳಿದಂತ ರೀತಿಯಲ್ಲಿ ರಾಮನ ಪಾದಕ್ಕೆ ಎಲ್ಲಾ ದೇವನ್ ದೇವತೆಗಳನ್ನ ಕರೆಸಿ ಅವ್ರ ಕಡೆಯಿಂದ ಪುಷ್ಪವನ್ನ ನಮನ ಮಾಡಿದೆ. ಸುಮಾರು ಸುಮಾರು ಎಲ್ಲ ಹಳ್ಳಿಗಳನ್ನು ನೋಡ್ತಾ ಇದ್ರೆ ಕಣ್ಣುಗಳು ಎರಡೂ ಸಾಲಲ್ಲ, ಭೂಲೋಕವೇ ಧರೆಗಿಳಿದಂತ ರೀತಿಯಲ್ಲಿ ಭಾಸ ಆಯ್ತು. ಹಿಂದೆ ಯಾರು ಮಾಡಲ್ಲ, ಮುಂದೆ ಮಾಡ್ತಾರಿಲ್ಲೋ ಗೊತ್ತಿಲ್ಲ. ಆದ್ರೆ ರಾಮನಗರದ ಇತಿಹಾಸ ಪುಟದಲ್ಲಿ ರಾಮೋತ್ಸವ ಮತ್ತೆ ಈ ಒಂದು ದೇವರ ಉತ್ಸವ ಅಂತಾಯ್ತು. ಅದೇ ರೀತಿ ಒಂದ ಎರಡ ಈಗ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೀತಾ ಇರ್ತಕ್ಕಂಥ ಈ ಲಕ್ಷ್ಮೀ ಕಲ್ಯಾಣೋತ್ಸವ ಯಾರಿಗೋಸ್ಕರ? ನನ್ನ ಕ್ಷೇತ್ರದ ಜನರ ಅಭಿವೃದ್ಧಿ, ಶ್ರೇಯೋಭಿವೃದ್ಧಿ, ಆರೋಗ್ಯ, ಐಶ್ವರ್ಯ ಭಾಗ್ಯ ಕೊಟ್ಲಿ, ಭೂಮಿನಲ್ಲಿ ಒಳ್ಳೆ ಫಲವತ್ತಾದಂಥ ಭೂಮಿ ಬರಲಿ ಅಂತ ತಾರಕ ಯಜ್ಞ ಹೋಮವನ್ನ ಮಾಡಿಸಿದ್ರು, ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಮಾಡಿಸಿದ್ರು. ಎಲ್ಲಾ ದೇವನ್ ದೇವತೆಗಳನ್ನ ರಾಮನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಸಿ ಇಲ್ಲಿ ಇರ್ತಕ್ಕಂತಹ ಎಲ್ಲ ದುಷ್ಟಶಕ್ತಿಗಳು ಹೋಗಲಾಡಿಸಿ ಆ ರಾಮನಗರ ಜನತೆಗೆ ಶಾಂತಿ, ಸುಖ, ನೆಮ್ಮದಿಯನ್ನು ಕೊಡ್ಲಿ ಅಂತಕ್ಕಂಥ ಅವರ ಕನಸು ಬಹಳ ಬಹಳ ದೊಡ್ಡದಾಗಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ರಾಮನಗರದ ಜನತೆಗೆ ಇಂತಹ ಮಹಾನ್ ನಾಯಕನ ಅವಶ್ಯಕತೆ ಇದೆ. ಇನ್ನು ರಾಮನಗರದ ಅಭಿವೃದ್ಧಿ ಬರೀ ಕೆಲವರು ಹೇಳ್ತಾರೆ ರಾಮನಗರ ಬರೀ ಆಡಂಬರ ಮಾಡಿದ್ರೆ ಸಾಲಲ್ತು ಅಂತ. ಅದೇ ರೀತಿ ಇನ್ನೂ ಎರಡು ವರ್ಷ ಇದೆ, ರಾಮನಗರದ ಭೂಪಟವನ್ನ ಬೇರೆ ರೀತಿಗೆ ಕೊಂಡೊಯ್ಯುವಂತ ಚಿಂತನೆ ಶಾಸಕರಿಗೆ ಇದೆ ಅಂತಕ್ಕಂಥ ಹೆಮ್ಮೆ ಆಗುತ್ತೆ. ಆದ್ರೆ ಅವರು ಮಾಡಿ ತೋರಿಸಿ ಅದನ್ನ ಸಾಧನೆಯನ್ನ ತೋರಿಸ್ತಾ ಇರ್ತಕ್ಕಂಥ ಬಹುಮತ ಮತ್ತೆ ಅಭಿಮಾನನೂ ನಮ್ಗಿದೆ. ಎಲ್ಲ ವರ್ಗದವರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಮತ ಬಾಂಧವರು ಮೀರಿ ಎಲ್ಲ ಸರ್ವ ಜನಾಂಗದವರನ್ನು ಕ್ರೋಢೀಕರಿಸಿ ಈ ಒಂದು ಹಬ್ಬವನ್ನ ನಾಲ್ಕು ದಿನಗಳ ಕಾಲ ರಾಮೋತ್ಸವನ ಹಬ್ಬ ಮಾಡಿದಂತ ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯನ ಕೊಡ್ಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ರಾಮನಗರದ ಅಭಿವೃದ್ಧಿಯನ್ನ ಮಾಡುವಂತ ಹೆಚ್ಚಿನ ಶಕ್ತಿ ಕೊಡ್ಲಿ. ಡಿ ಕೆ ಎಸ್ ಚಾರಿಟಬಲ್ ಟ್ರಸ್ಟ್ಗೂ ಕೊಡಿಸಿ ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಕೈ ಜೋಡಿಸಿದಂತ ಅವರ ನೇತ್ರ ಅದೇನು ಈ ಕಾರ್ಯಕ್ರಮದಲ್ಲಿ ದುಡಿದಂತ ಮಹಾನ್ ವ್ಯಕ್ತಿಗಳಿಗೆ ಅವ್ರಿಗೂ ಕೂಡ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಡ್ಲಿ. ನಮ್ಗಂತೂ ರಾಮನಗರ ಜನತೆಗೆ ಇಂಥ ಶಾಸಕ ಸಿಕ್ಕಿರೋದು ಬಹಳ ಹೆಮ್ಮೆ ಅಂತ ಅನಿಸ್ತದೆ. ಮಹಾನ್ ಘಟಾನುಘಟಿಗಳು ಈ ರಾಮನಗರದ ನೆಲದಲ್ಲಿ ಹೋಗಿದ್ದಾರೆ. ಈ ಭೂಮಿಯ ಸ್ಪರ್ಶ, ಈ ನೆಲದ ಮಣ್ಣಿನ ಗುಣ ಇಲ್ಲಿದು ಇಡೀ ಇಂಡಿಯಾಗೆ ಗೊತ್ತು ಗೊತ್ತು ಅಂತ ರೀತಿನಲ್ಲಿ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂತ ಇಕ್ಬಾಲ್ ಹುಸೇನ್ ಅವರು ಮಾಡಿದ್ದಾರೆ. ತುಂಬಾ ಸಂತೋಷ ಆಯ್ತು. ಯಾರೋ ಕೆಲವರು ಯಾವ್ದೋ ಒಂದು ನೂರು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಒಂದು ವಿಘ್ನ ಆಗುತ್ತೆ. ಟ್ಯಾಬು ಒಂದು ಟ್ಯಾಬು ಸುಟ್ಟೋದಕ್ಕೆ ಕೆಲವೊಂದು ಕಿಡಿಗೇಡಿಗಳು ಇಲ್ಲದ ಇಲ್ಲ ಸಲ್ಲದ ಕಮೆಂಟ್ಗಳನ್ನ ಮಾಡೋದು. ಒಳ್ಳೇದನ್ನು ಹುಡುಕ್ರಪ್ಪ, ಕೆಟ್ಟದನ್ನು ಹುಡುಕಕ್ ಹೋಗ್ಬೇಡಿ. ಪ್ರತಿದಿನ ಬಂದು ಶಾಸಕರ ಭವನದಲ್ಲಿ ರೈತರಾಗ್ಬೋದು, ವೃದ್ಧರಾಗ್ಬೋದು, ಮಹಿಳೆಯರಾಗ್ಬೋದು, ಎಲ್ಲರ ಅಹವಾಲುಗಳನ್ನ ಸ್ವೀಕರಿಸ್ತಾರೆ. ಪ್ರತಿಯೊಂದು ಕೆ ಡಿ ಪಿ ಮೀಟಿಂಗ್ಗಳನ್ನು ಭಾಗವಹಿಸ್ತಾರೆ, ಪ್ರತಿಯೊಂದು ಸಭೆಗಳಲ್ಲಿ ಭಾಗವಹಿಸ್ತಾರೆ, ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಿಗೆ, ಹಳ್ಳಿಗಳಿಗೆ ಹೋಗ್ತಾರೆ. ಅಲ್ಲಿರ್ತಕ್ಕಂಥ ಮೂಲ ಸೌಕರ್ಯಗಳಿಗೆ ಏನೇನು ಒತ್ತು ಕೊಡಬೇಕು, ಅನುದಾನವನ್ನು ಸದ್ಬಳಕೆ ಮಾಡಿಕೊಂಡು ಬಹಳ ಅಭಿವೃದ್ಧಿ ಪಥದಲ್ಲಿ ಕೊಂಡೋಗ್ತಾ ಇದ್ದಾರೆ. ನಮ್ಗೆ ಅವ್ರ ವಿರುದ್ಧ ಹೋರಾಟ ಮಾಡೋದಕ್ಕೆ ಏನು ಸಿಗ್ತಾ ಇಲ್ಲ. ನಮ್ಗೆ ಹೈಕಮಾಂಡ್ ಇಂದ ಹೇಳ್ತಾರೆ ಏನಾರ ಹುಡುಕಿ ಅಂತ, ಏನು ಸಿಗ್ತಾ ಇಲ್ಲ. ಇಂಥ ಶಾಸಕರು ಪಡೆದಿರೋದು ಬಹಳ ಹೆಮ್ಮೆ ಅಂತ ನಮ್ಮ ವಿರೋಧ ಅವರ ವಿರೋಧದ ನಾಯಕರುಗಳೇ ಹೇಳ್ತಾ ಇರ್ತಕ್ಕಂಥ ಮಾತು ಕೇಳಿ ನಮಗೂ ಕೂಡ ಬಹಳ ಆಗುತ್ತೆ, ಆನಂದ ಆಗುತ್ತೆ. ಒಂದು ಮನವಿ, ಈ ಶಾಸಕರ ಹಾದಿ ಹೂವಿನ ಹಾದಿ ಅಲ್ಲ, ಅವ್ರಿಗೂ ಮುಳ್ಳು ನೋವು ಇರ್ತದೆ, ಅವ್ರಿಗೂ ಹೃದಯ ಇರುತ್ತೆ. ದಯಮಾಡಿ ಇಂಥ ಶಾಸಕರು ರಾಮನಗರದ ಅಭಿವೃದ್ಧಿಯನ್ನ ಮಾಡುವ ಕನಸನ್ನ ಕಟ್ಟು, ಏನ ನಾನು ಶಾಸಕ ಅಲ್ಲ, ನಾನು ನಿಮ್ಮ ಮನೆ ಸೇವಕ, ನಿಮ್ಮ ಮನೆ ಮಗ, ನಿಮ್ ಬಂಧು ಅನ್ನೋ ರೀತಿಯಲ್ಲಿ ಎಲ್ಲರ ಒಡನಾಟಗಳನ್ನು ಮನಸ್ಸು ಮಾಡಿ ಇವತ್ತು ರಾಮನಗರದ ಅಭಿವೃದ್ಧಿಯನ್ನ ಕೊಂಡೊಯ್ಯಲು ಶಪಥ ಮಾಡಿರ್ತಕ್ಕಂಥ ಇಂಥ ಮಹಾನ್ ನಾಯಕನಿಗೆ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡ್ಲಿ, ಅವ್ರ ಕುಟುಂಬಕ್ಕೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡ್ಲಿ ಅಂತ ಆಶಿಸ್ತಾ ನನ್ನ ನನ್ನ ಕೃತಜ್ಞತೆ ಮತ್ತೆ ರಾಮನಗರ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಕೋಟಿ ಕೋಟಿ ನಮಸ್ಕಾರಗಳನ್ನ ನಮ್ಮ ಮಾನ್ಯ ಶಾಸಕರಿಗೆ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರಾಮನಗರ.